ಪ್ರತಿ ವರ್ಷದಂತೆ ಈ ವರ್ಷವೂ ಕ್ರಿಸ್ಮಸ್ ಹಬ್ಬವನ್ನ ಹಾಸನ ನಗರದ ವಿವಿಧ ಚರ್ಚ್ಗಳಲ್ಲಿ ಭಕ್ತಿ, ಸಂಭ್ರಮ ಮತ್ತು ಸೌಹಾರ್ದತೆಯಿಂದ ಆಚರಿಸಲಾಯಿತು. ಡಿಸೆಂಬರ್ ಇಪ್ಪತ್ನಾಲ್ಕರ ಮಧ್ಯರಾತ್ರಿಯಿಂದಲೇ ನಗರದ ವಿವಿಧ ಚರ್ಚ್ಗಳಲ್ಲಿ ವಿಶೇಷ ಪ್ರಾರ್ಥನೆ, ಬಲಿಪೂಜೆ ಹಾಗೂ ಭಜನೆ ಕಾರ್ಯಕ್ರಮಗಳು ಆರಂಭಗೊಂಡಿದ್ದು, ಸಾವಿರಾರು ಭಕ್ತರು ಭಾಗವಹಿಸಿ ಯೇಸು ಕ್ರಿಸ್ತನಿಗೆ ಪ್ರಾರ್ಥನೆಯನ್ನ ಸಲ್ಲಿಸಿದರು. ಇಂದು ಅತ್ಯಂತ ಪವಿತ್ರವಾದ ದಿನ. ಹಾಸನ ಜಿಲ್ಲೆಯ ಸಮಸ್ತ ಜನತೆಗೆ ಕ್ರಿಸ್ಮಸ್ ಹಾಗೂ ಮುಂಬರುವ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಏಸು ಭಗವಂತನು ಎಲ್ಲರಿಗೂ ಒಳ್ಳೆತನ್ನ ಮಾಡಲಿ, ಉತ್ತಮ ಮಳೆ ಮತ್ತು ಉತ್ತಮ ಬೆಳೆಯನ್ನ ದೊರಕಲಿ. ಚಿಕ್ಕ ವಯಸ್ಸಿನಿಂದಲೇ ಕ್ರೈಸ್ತ ಸಮುದಾಯದ ಶಾಲೆಯಲ್ಲಿ ವಿದ್ಯಾಭ್ಯಾಸ ಮಾಡಿರುವುದರಿಂದ ಕ್ರಿಸ್ಮಸ್ ಹಬ್ಬವು ನನಗೆ ವಿಶೇಷ ನೆಮ್ಮದಿ ಮತ್ತು ಸಂತೋಷವನ್ನ ನೀಡುವ ದಿನವಾಗಿದೆ. ಫಾದರ್ಗಳ ಮಾರ್ಗದರ್ಶನದಲ್ಲಿ ಸಮಾಜದಲ್ಲಿ ಪ್ರೀತಿ, ಸೌಹಾರ್ದತೆ ಹಾಗೂ ಸಹಬಾಳ್ವೆ ಬೆಳೆಸುವ ಕಾರ್ಯ ಮಾಡಬೇಕೆಂದು ಲೋಕಸಭಾ ಸದಸ್ಯರಾದ ಶ್ರೇಯಸ್ ಎಂ ಪಟೇಲ್ ಅವರು ಹೇಳಿದರು.
ಆ, ಎಲ್ಲರಿಗೂ ಆ, ಕ್ರಿಸ್ಮಸ್ ಹಬ್ಬದ ಶುಭಾಶಯಗಳನ್ನ ಕೋರುತ್ತಾ ನಮ್ಮ ಹಾಸನ ಸಮಸ್ತ ಆ, ಹಾಸನ ಜಿಲ್ಲೆಯ ನಾಗರಿಕರಿಗೆ ಆ, ಕ್ರಿಸ್ಮಸ್ ಹಬ್ಬದ ಶುಭಾಶಯಗಳನ್ನ ಕೋರುತ್ತಾ ಇವತ್ತು ನಾವು ಎನ್ ಆರ್ ಸರ್ಕಲ್ ಆ, ವೃತ್ತದಲ್ಲಿರುವಂತಹ ಆ, ಚರ್ಚ್ಗೆ ಭೇಟಿ ಕೊಟ್ಟು ಪೂಜ್ಯ ಫಾದರ್ ಅಂತಹ ಪ್ಯಾಟ್ರಿಕ್ ಆ, ಗುರುಗಳ ಒಂದು ನೇತೃತ್ವದಲ್ಲಿ ಇವತ್ತು ಆ, ಕ್ರಿಸ್ಮಸ್ ಆಚರಣೆಯಲ್ಲಿ ನಾವೆಲ್ಲ ಪಾಲ್ಗೊಂಡಿದ್ದೀವಿ. ಆ, ಭಗವಂತ ಯೇಸು ಕ್ರಿಸ್ತನಲ್ಲಿ ಪ್ರಾರ್ಥನೆಯನ್ನು ಮಾಡಿದ್ದೀನಿ, ಆ, ನಾಡಿಗೆ ಸುಖ ಶಾಂತಿ ನೆಮ್ಮದಿಯನ್ನು ಸಿಗಲಿ. ಆ, ಜೊತೆಗೆ ನಾವೆಲ್ಲ ಆ, ಯೇಸು ಆ, ತಂದೆ ಯೇಸು ಕ್ರಿಸ್ತನ ಕೃಪೆಗೆ ನಾವೆಲ್ಲ ಪಾತ್ರ ಆಗೋಣ. ಅವರು ಹಾಕೊಟ್ಟಿರುವಂತಹ ಆ, ದಾರಿಯಲ್ಲಿ ನಾವೆಲ್ಲ ಸಾಗುವಂಥ ಕೆಲಸವನ್ನು ಮಾಡೋಣ. ಪೂಜ್ಯ ಫಾದರ್ ಅವರ ಉಪದೇಶ, ಅವರ ಹಾಕೊಟ್ಟಿರುವ ವಚನ, ಅವರ ಹಾಕೊಟ್ಟಿರುವ ದಾರಿಯಲ್ಲಿ ನಾವೆಲ್ಲ ಸಾಗುವಂಥ ಕೆಲಸವನ್ನು ಮಾಡಬೇಕು. ಇವತ್ತು ಕ್ರಿಸ್ಮಸ್ ಅಂತ ಹೇಳಿದ್ರೆ ನನಗಂತೂ ಒಂದು ಆ, ಎಲ್ಲಿಲ್ಲದ ಅತ್ಯಂತ ಗೌರವ ಮತ್ತು ಸಂತೋಷ ತಂದಿದೆ. ಯಾಕಂತೇಳಿದ್ರೆ ನಾನು ಸಹ ಆ, ಚಿಕ್ಕ ವಯಸ್ಸಿನಲ್ಲಿ ಆ, ಹಾ- ಮೈಸೂರಿನ ಸೆಂಟ್ ಜೋಸೆಫ್ ಆ, ವಿದ್ಯಾಸಂಸ್ಥೆಯಲ್ಲಿ ಓದೋದ್ರಿಂದ ಆ, ಆ, ಕ್ರಿಸ್ಮಸ್ ಅಂದರೆ ನಮಗೆಲ್ಲ ಆಗ್ಲಿಂದ ಚಿಕ್ಕದ್ರಿಂದನೂ ಒಂದು ಖುಷಿ, ಒಂದು ಸಂತೋಷ. ಇವತ್ತು ಆ, ಕ್ರಿಸ್ಮಸ್ ಆಚರಣೆಯಲ್ಲಿ ಭಾಗಿಯಾಗಿದ್ದು ನನ್ನ ಒಂದು ಆ, ಸೌಭಾಗ್ಯ ಅಂತ ಹೇಳ್ತೀನಿ. ಭಗವಂತನ ನಾವೆಲ್ಲ ಪ್ರಾರ್ಥನೆ ಮಾಡಿದ್ದೀನಿ, ನಾಡಿಗೆ ನಮ್ಮ ಜಿಲ್ಲೆಗೆ ಆ, ಜನ ಸುಭಿಕ್ಷವಾಗಿರಲಿ ಅಂತ ಪ್ರಾರ್ಥನೆ ಮಾಡಿದ್ದೀನಿ.
ಕ್ರಿಸ್ಮಸ್ ಎಂದರೆ ಯೇಸು ಕ್ರಿಸ್ತನ ಜನನದ ಹಬ್ಬ. ಯಾವುದೇ ಮತ ಭೇದವಿಲ್ಲದೆ ಎಲ್ಲರೂ ಪ್ರೀತಿ ಹಾಗೂ ಹರ್ಷದಿಂದ ಆಚರಿಸುವ ಹಬ್ಬವಾಗಿದೆ. ರೈತಾಪಿ ಬಂಧುಗಳು, ಕಾರ್ಮಿಕ ವರ್ಗ ಸೇರಿದಂತೆ ಸಮಸ್ತ ಜನತೆಗೆ ಸುಖ, ಶಾಂತಿ, ಸಮೃದ್ಧಿ, ಉತ್ತಮ ಮಳೆ ಮತ್ತು ಬೆಳೆ ದೊರಕಲಿ. ದೇವರ ದೈವ, ಪ್ರೀತಿ ಹಾಗೂ ಸಮಾಧಾನದ ಬದುಕು ಎಲ್ಲ.
ಫಾದರ್ ಪ್ಯಾಟ್ರಿ ಜೋನ್ಸ್ ರಾವ್ ಇವರು ಫಾದರ್ ನೆಲ್ಸನ್ ನ್ಯಾಜರೆತ್.
ಹಾಸನದ ಎನ್ ಆರ್ ವೃತ್ತದ ಬಳಿ ಇರತಕ್ಕಂತಹ ಸೆಂಟ್ ಆಂಟೋನೀಸ್ ಚರ್ಚ್, ಹಾಸನ ಜಿಲ್ಲೆಯ ಮುಖ್ಯ ಕಥೋಲಿಕ ಕ್ರೈಸ್ತ ದೇವಾಲಯದ ಧರ್ಮಗುರು. ನಿಮ್ಮೆಲ್ಲರಿಗೂ ಕೂಡ, ಸಮಸ್ತ ವೀಕ್ಷಕ ಬಂಧುಗಳಿಗೆ, ವಿಶೇಷವಾಗಿ ನಮ್ಮ ಕನ್ನಡ ನಾಡಿನ ಹಾಗೂ ಹಾಸನ ಜಿಲ್ಲೆಯ ಸಮಸ್ತ ಬಂಧು ಮಿತ್ರರಿಗೆ ಕ್ರಿಸ್ಮಸ್ ಹಬ್ಬದ ಪ್ರೀತಿ ಹಾಗೂ ಪ್ರಾರ್ಥನಾ ಭರಿತ ಶುಭಾಶಯಗಳನ್ನು ನಾನು ಸಲ್ಲಿಸುತ್ತೇನೆ.